2012ನೇ ವರ್ಷದಲ್ಲಿ ದಿಢೀರಂತ ನನಗೊಂದು ಭಯ ಬರೋಕ್ಕೆ ಶುರುವಾಯಿತು. ನೈಟ್ ಆದರೆ ಸಾಕು, ನನ್ನ ಸುತ್ತ ಆತ್ಮಗಳು ನಿಂತಿರೋ ಥರ ಇರೋದು, ನನ್ನ ಅಧಮೋ ಥರ ಆಗೋದು.
ಮೋಹನ್ ಅಂಕಲ್ ಹೇಳಿದ್ರು, ಚಿಕ್ಕ ಮಕ್ಕಳ ಪ್ರಾರ್ಥನೆ ಏಸಪ್ಪ ಖಂಡಿತ ಕೇಳ್ತಾರೆ ಅಂತ ಹೇಳಿದ್ರು. ಆವಾಗ ನಾನು ತಕ್ಷಣ ನಮ್ಮಮ್ಮ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡಿದೆ.
ನನ್ನ ಬೆನ್ನಿಂದ ಒಂದು ಕಪ್ಪು ಆತ್ಮ ಒಂದು ಹೊಗೆ ರೀತಿಯಾಗಿ ಹೋಯ್ತು. ಅದು ನಾನು ಚೆನ್ನಾಗಿ ನನ್ನ ಕಣ್ಣಲ್ಲಿ ನೋಡಿದೆ.
ನೀವೇ ರೋಗಿಗಳ ಮೇಲೆ ಕೈ ಇಡಿರಿ, ನಿಮ್ಮ ಮನೆಯಲ್ಲಿ ಇರುವಂತವರ ಮೇಲೆ ಕೈ ಇಟ್ಟು ಯೇಸುವಿನ ಹೆಸರನ್ನು ಹೇಳಿರಿ, ಅದ್ಭುತ ನಡೆಯುತ್ತದೆ. ನಂಬಿಕೆಯಿಂದ ಪ್ರಾರ್ಥಿಸುವುದಾದರೆ ತಕ್ಷಣ ಅದ್ಭುತ ನಡೆಯುವುದನ್ನು ನೀವು ನೋಡುವಿರಿ.
ಪ್ರಿಯರಾದವರೇ, ಯೇಸುಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮ ಅದ್ಭುತದ ಸಮಯ ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇವೆ. ಒಂದೊಂದು ವಾರವೂ ಈ ಕಾರ್ಯಕ್ರಮದ ಮೂಲಕ ಅನೇಕರು ಅದ್ಭುತವನ್ನು ಹೊಂದಿಕೊಂಡಿದ್ದೀರಿ. ಅದಕ್ಕಾಗಿ ನಾವು ದೇವರಿಗೆ ಮಹಿಮೆ ಸಲ್ಲಿಸುತ್ತೇವೆ. ಒಂದು ವೇಳೆ ಈ ಕಾರ್ಯಕ್ರಮವನ್ನು ನೋಡುತ್ತಿರುವ ನೀವು ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಕಳವಳದಿಂದ, ಯಾವುದೋ ಒಂದು ಭಯದ ಮಧ್ಯದಲ್ಲಿ ಕಾರ್ಯಕ್ರಮವನ್ನು ನೋಡಿದರೆ ಒಂದು ಸಮಾಧಾನ ಸಿಗುತ್ತದೆ ಎಂಬ ಎದುರು ನೋಡುವಿಕೆಯಿಂದ ಈ ಕಾರ್ಯಕ್ರಮವನ್ನು ನೋಡುತ್ತಿರಬಹುದು. ಖಂಡಿತವಾಗಿ ನಿಮ್ಮ ಭಯ ಬದಲಾಗುತ್ತದೆ, ನಿಮಗೆ ಸಮಾಧಾನ ಸಿಗುತ್ತದೆ. ಆದರೆ ನಿಮ್ಮ ಭಯ ಕಳವಳ ಬದಲಾಗಬೇಕೆಂದರೆ ಭಯವನ್ನು ಉಂಟು ಮಾಡುವ ಸಮಸ್ಯೆ ಬದಲಾಗಬೇಕು. ನೀವು ನಂಬಿದರೆ ಯೇಸು ಖಂಡಿತವಾಗಿ ಆ ಸಮಸ್ಯೆಯನ್ನು ಬದಲಾಯಿಸುತ್ತಾರೆ. ಅದಕ್ಕೆ ನೀವೇನು ಮಾಡಬೇಕು ಗೊತ್ತಾ? ಮೊದಲನೇದಾಗಿ ನನ್ನ ಸಮಸ್ಯೆಗಿಂತ, ನನ್ನ ಹೋರಾಟಕ್ಕಿಂತ, ನನ್ನ ಭಯಕ್ಕಿಂತಲೂ, ನನ್ನ ಕಳವಳಕ್ಕಿಂತಲೂ ಯೇಸು ದೊಡ್ಡವರು ಎಂದು ನೀವು ನಂಬಬೇಕು. ಯೇಸು ಸರ್ವಶಕ್ತನಾದ ದೇವರು, ಆತನಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ ಎಂಬ ನಂಬಿಕೆ ನಿಮಗೆ ಇರಬೇಕು. ನೀವು ವಿಶ್ವಾಸಿಸಿ ಪ್ರಾರ್ಥಿಸಿದರೆ ಕರ್ತನು ಖಂಡಿತ ನಿಮ್ಮ ಭಯವನ್ನು ಬದಲಾಯಿಸುತ್ತಾನೆ. ಈಗ ನಾವು ಒಂದು ಸಾಕ್ಷಿಯನ್ನು ನೋಡಲಿದ್ದೇವೆ. ಕೊಯಂಬತ್ತೂರಿಗೆ ಸೇರಿದ ಕಾಂಚನ ಎಂಬವರ ಸಾಕ್ಷಿ. ಅವರ ಜೀವನದಲ್ಲಿ ಹೇಗೆ ಯೇಸು ಭಯವನ್ನು ಬದಲಾಯಿಸಿದರು ಎಂದು ಅವರು ಹೇಳುವುದನ್ನು ನಾವು ಕೇಳಲಿದ್ದೇವೆ. ನಂತರ ಸಹೋದರ ಮೋಹನ್ ಸಿ ಲಾಜರಸ್ ಅವರು ನಿಮ್ಮ ಅದ್ಭುತಕ್ಕಾಗಿ ದೇವರ ಸಂದೇಶವನ್ನು ಕೊಟ್ಟು ಪ್ರಾರ್ಥಿಸಲಿದ್ದಾರೆ. ನಂಬಿಕೆಯಿಂದ ದೇವರ ಸಂದೇಶ ಕೇಳಿರಿ, ಪ್ರಾರ್ಥಿಸಿರಿ. ಕರ್ತನು ಖಂಡಿತವಾಗಿ ನಿಮ್ಮ ಭಯವನ್ನು, ಕಳವಳವನ್ನು, ನಿಮ್ಮ ಸಮಸ್ಯೆಯನ್ನು ನೀಗಿಸುತ್ತಾರೆ. ಇದು ನಿಮ್ಮ ಅದ್ಭುತದ ಸಮಯ.
ನನ್ನ ಹೆಸರು ಕಾಂಚನ. ನಾವು ಕೊಯಂಬತ್ತೂರಲ್ಲಿದ್ದೀವಿ. ನನಗೆ ಮದುವೆ ಆಗಿ 15 ವರ್ಷ ಆಯಿತು. ನನಗಿಬ್ಬರು ಮಕ್ಕಳವ್ರೆ, ಒಬ್ಬ ಮಗ, ಒಬ್ಬಳು ಮಗಳು. ಮಗನ ಹೆಸರು ನರೇಶು, ಮಗಳ ಹೆಸರು ದೀಕ್ಷಾ. ನಮ್ಮ ಮನೆಯವರು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ನಾವು ಏಸಪ್ಪನ ಅರಿಯದ ಕುಟುಂಬದವರು. ನಮಗೆ ತುಂಬ ಭಕ್ತಿ ಇರೋದು. ನಮಗೆ ಚಿಕ್ಕ ವಯಸ್ಸಿಂದಲೇ ತುಂಬ ಭಕ್ತಿ ಇರೋದು. ನಮಗೆ ಅಂತ ಒಂದು ಮನೆ ದೇವರಿತ್ತು, ಅದನ್ನೇ ನಾವು ಪೂಜೆ ಮಾಡ್ತಿದ್ವಿ. ಮಂಗಳವಾರ, ಶುಕ್ರವಾರ, ಈ ಅಮಾವಾಸ್ಯೆ, ಪೌರ್ಣಮಿ ದಿವಸ ಎಲ್ಲ ದೇವ್ರಿಗೆ ತುಂಬ ಘನಪಡಿಸ್ತೀವಿ, ಮರ್ಯಾದೆ ಮಾಡ್ತೀವಿ. ನನಗೆ ತುಂಬ ಭಕ್ತಿ ಇರೋದ್ರಿಂದ ನಾನು ಪಾದಯಾತ್ರೆ ಎಲ್ಲ ಮಾಡಿದ್ದೀನಿ. ನಾನು ಹಾಲು ಮಡಿಕೆ ಎಲ್ಲ ದೇವ್ರಿಗಾಗಿ ಅಂತ ಹೊರ್ತಿದ್ದೆ. ಅಷ್ಟು ಭಕ್ತಿಯಾಗಿದ್ದೆ ನಾನು.
ನಾನು ಚೆನ್ನಾಗೇ ಇದ್ದೆ, ನಮ್ಮ ಕುಟುಂಬ ಜೀವನನೂ ಚೆನ್ನಾಗಿತ್ತು, ನಮ್ಮ ಮನೆಯವರು ಚೆನ್ನಾಗಿ ಕೆಲ್ಸಕ್ಕೆ ಹೋಗೋರು, ನನಗೆ ಶರೀರದಲ್ಲಿ ಯಾವುದೇ ಬಲಹೀನತೆ ಇರಲಿಲ್ಲ. 2012ನೇ ವರ್ಷದಲ್ಲಿ ದಿಢೀರಂತ ನನಗೊಂದು ಭಯ ಬರೋಕ್ಕೆ ಶುರುವಾಯಿತು. ಚೆನ್ನಾಗೇ ಇರ್ತಾಯಿದ್ದೆ, ಈ ಸಾಯಂಕಾಲ 6 ಗಂಟೆ ಮೇಲೆ ಭಯ ಬರೋಕ್ಕೆ ಶುರುವಾಗ್ಬಿಡ್ತು. ನೈಟ್ ಆದರೆ ಸಾಕು ಗುಣುಗುಟ್ಟಕ್ಕೆ ಶುರು ಮಾಡ್ತಿದ್ದೆ. ಹಾಗೆ ಕನ್ವರ್ಸ್ಕೊಂಡು ದಿಢೀರಂತ ಕಿರ್ಚ್ಕೊಬಿಡ್ತಿದ್ದೆ. ಯಾರಾದರೂ ನನ್ನ ಜೊತೆಯಲ್ಲೇ ಇರಬೇಕಿತ್ತು. ಎಲ್ಲರೂ ಮನೆ ಬಿಟ್ಟು ಆಚೆ ಹೋಗ್ಬಿಟ್ರೆ ನಾನು ಕಿರ್ಚೋಕ್ಕೆ ಅಳೋಕ್ಕೆ ಶುರು ಮಾಡಿಬಿಡ್ತಿದ್ದೆ. ಆಮೇಲೆ ನಮ್ಮ ಮನೆಯವರು ಕೆಲಸಕ್ಕೆ ಹೋಗಿಲ್ಲ.
ಗಂಡ ಅನ್ನೋದು ಗೊತ್ತಾಯ್ತಿತ್ತಿಲ್ಲ, ಸುಮ್ಮ ಸುಮ್ಮನೆ ಕಿರ್ಚಾಡೋರು, ಕೈಲಿರೋ ತಗೊಂಡ್ಬಿಟ್ಟು ಎಸ್ಬಿಡೋರು.
ನೈಟ್ ಆದರೆ ಸಾಕು ನನ್ನ ಸುತ್ತ ಆತ್ಮಗಳು ನಿಂತಿರೋ ಥರ ಇರೋದು, ನನ್ನ ಅದುಮೋ ಥರ ಆಗೋದು, ಎರಡು ಕಾಲನ್ನು ಎಳೆಯೋಂಗಿರೋದು, ಹಿಂಗೆ ಆಗ್ತಾಯಿತ್ತು.
ತುಂಬ ಕೋಪ ಮಾಡ್ಕೋತಿದ್ರು, ಉರಿಗೊಳ್ತಾ ಇದ್ರು. ನಮ್ಮ ಹತ್ರ ಸರಿಯಾಗಿ ಮಾತಾಡ್ತಿರ್ಲಿಲ್ಲ, ಏನಾದರೂ ಕೇಳಿದ್ರೆ ಎಮೋಷನ್ ಆಗೋರು.
ಇನ್ನೊಂದು ಅನುಭವ ಏನಂತಂದರೆ, ಹಾವು ಬೆನ್ನಲ್ಲಿ ಓಡಾಡ್ದಂಗಿರೋದು. ನಾನು ನಿಂತ್ಕೊಂಡ್ರು ಸರಿ, ಓಡಾಡಿದ್ರು ಸರಿ, ಕುತ್ಕೊಂಡಿದ್ರು ಸರಿ, ಆ ಯಾವ ಮೈಯಲ್ಲಿ ಹಂಗೆ ಓಡಾಡೋ ಥರ ನನಗೆ ಚೆನ್ನಾಗಿ ಫೀಲ್ ಆಗೋದು. ಆ ಅನುಭವ ಹೆಂಗಿರ್ತೈತೆ ಅಂದರೆ ತುಂಬ ಒಂಥರ ವೆಯ್ಟಾಗಿ ಭಾರವಾಗಿರೋದು, ಏನೋ ಒಂದು ದೊಡ್ಡ ಕಲ್ಲು ಎತ್ತಿಕ್ಕದಂಗಿರೋದು, ನಡೆಯೋವಾಗಲೂ ಆ ಭಾರದಿಂದ ನಡೆಯೋ ಥರನೇ ಇರೋದು. ನನಗೆ ನಡೆಯೋಕ್ಕೆ ತುಂಬ ಕಷ್ಟ ಆಗೋದು. ಈ ಸಮಸ್ಯೆಗಾಗಿ ನಾವು ತುಂಬ ಜ್ಯೋತಿಷ್ಯರು ನೋಡಿದ್ವಿ. ಜ್ಯೋತಿಷ್ಯರು ಪರಿಹಾರ ಏನು ಹೇಳ್ತಾರೆ ಎಲ್ಲ ಮಾಡ್ತಿದ್ವಿ. ಆಮೇಲೆ ನಾನು ನಮ್ಮ ಮನೆಯವರು ಒಂದು ಜಾಗದಲ್ಲಿ 10,000 ಕಟ್ಟಿದ್ವಿ, ಎಲ್ಲ ಮಾಡಿ ಮುಗಿಸಿದ್ವಿ. ಇನ್ನೂ ನಾನು ಬಸ್ಸಲ್ಲಿ ಬರೋವಾಗಲೇ ನಂಗೆ ಜಾಸ್ತಿ ಆಗ್ಬಿಡೋದು. ನಮ್ಗೆ ಗೊತ್ತಿರೋರು ನಮ್ಮ ಸಂಬಂಧಿಕರಲ್ಲಿ ಒಬ್ಬರು ಹೇಳಿದ್ರು, ನೀವು ಎಲ್ಲ ಕಡೆ ಹೋಗೋದಕ್ಕಿಂತ ನಮ್ಮ ಮನೆ ದೇವ್ರು ಇದೆಯಲ್ಲ, ನೀವು ಅದನ್ನೇ ಚೆನ್ನಾಗಿ ಪೂಜೆ ಮಾಡಬೇಕಿತ್ತು, ನೀವೇನಾದರೂ ಕೊರತೆ ಇಟ್ಟಿರ್ಬೋದು, ಚೆನ್ನಾಗಿ ಪೂಜೆ ಮಾಡಿ, ಇನ್ನೂ ಭಾರವಾಗಿ ನೀವು ಪೂಜೆ ಮಾಡಿರಿ, ಅದರಲ್ಲೇ ನೀವು ಇರಿ ಅಂತ ಹೇಳಿದ್ರು. ನಾವು ಆ ದೇವ್ರಿಗೆ ಮಾಡಬೇಕಾಗಿದ್ದೆಲ್ಲ ಎಣ್ಣೆ ಏನೆಲ್ಲ ತಗೋಬೇಕೋ ಹಾರ ಎಲ್ಲ ತಗೊಂಡು ವಾರ ವಾರ ಹೋಗ್ತಾಯಿದ್ವಿ. ಕರೆಕ್ಟಾಗಿ ವಾರ ವಾರ ನಾವು ಹೋಗ್ತಾಯಿದ್ವಿ. ಆವಾಗಲೂ ನನ್ನ ಕೈಲಿ ಆಗಿಲ್ಲ. ನನಗೆ ಶರೀರದಲ್ಲಿ ತುಂಬ ಹುಷಾರಿಲ್ದಂಗೆ ಆಗ್ಬಿಡ್ತು. ಇಂತಹ ಪರಿಸ್ಥಿತಿಯಲ್ಲಿ ಏಸಪ್ಪನ ಬಗ್ಗೆ ಒಬ್ಬರು ಗೊತ್ತಿರೋರು ದೇವ್ರ ಬಗ್ಗೆ ಹೇಳಿದ್ರು. ನಮಗೆ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿ ಅಂತ ಹೇಳಿದ್ರು. ನಾವು ಆ ಕಾರ್ಯಕ್ರಮನ ಯಾವಾಗಲೂ ನಿರಂತರವಾಗಿ ನೋಡ್ತಾ ಇದ್ವಿ. ಹಂಗೆ ನೋಡ್ತಾ ಇರಬೇಕಾದ್ರೂ ನನಗೆ ಹೋರಾಟ ಕಡಿಮೆ ಆಗಿಲ್ಲ. ಆವಾಗ ಅದನ್ನು ಒಂದು ವಾರ ನೋಡ್ತಿದ್ದೆ, ಒಂದು ವಾರ ನೋಡ್ತಾ ಇರಲಿಲ್ಲ. ಹಿಂಗಿರ್ಬೇಕಾದ್ರೆ 2024 ಡಿಸೆಂಬರ್ 4 ಭಾನುವಾರ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮನ ನೋಡ್ಬೇಕಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತಾನೆ ಇತ್ತು. ಅವತ್ತು ಬೆಳಗ್ಗೆಯಿಂದನೇ ನೋಡಬೇಕು ನೋಡಬೇಕಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತಾನೆ ಇತ್ತು. ಸರಿ, ಇವತ್ತು ಯಾಕೆ ಅನ್ನಿಸ್ತಾ ಇದೆ, ಯಾಕೆ ಇವತ್ತು ಸ್ಪೆಷಲಾಗಿ ರೀತಿ ಅನ್ನಿಸ್ತಾ ಇದೆ, ಸರಿ ಯೂಟ್ಯೂಬಲ್ಲಿ ನೋಡೋಣ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹಾಕ್ಕೊಂಡು ನೋಡ್ತಾ ಇದ್ವಿ. ಅವತ್ತು ಅದ್ಭುತ ಮಹೋತ್ಸವ ಅನ್ನೋವಾಗ ನಾನು ಇಷ್ಟಪಟ್ಟು ಆ ಕಾರ್ಯಕ್ರಮನ ನೋಡ್ತಾ ಇದ್ದೆ.
ಅವಾಗ ನೋಡ್ತಾ ಇರಬೇಕಾದ್ರೆ
ಮೋಹನ್ ಅಂಕಲ್ ಹೇಳಿದ್ರು, ಚಿಕ್ಕ ಮಕ್ಕಳ ಪ್ರಾರ್ಥನೆ ಏಸಪ್ಪ ಖಂಡಿತ ಕೇಳ್ತಾರೆ ಅಂತ ಹೇಳಿದ್ರು. ಆವಾಗ ಮನೇಲಿ ಯಾರೆಲ್ಲ ಬಲಹೀನತೆಯಲ್ಲಿ ಇದ್ದೀರೋ ತಲೆ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡಿ ಅಂದರು. ಆವಾಗ ನಾನು ತಕ್ಷಣ ನಮ್ಮಮ್ಮ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡಿದೆ.
ಆವಾಗ ಪರ್ಟಿಕ್ಯುಲರಾಗಿ ಒಂದು ಹಸ್ತ ಬಂದು ನಾನು ಮುಟ್ಟೋದನ್ನ ಅನುಭವಿಸ್ದೆ. ಹಂಗೆ ಒಂದು ಕೈ ಬಂದು ನನ್ನ ಮುಟ್ಟಿದ ತಕ್ಷಣ ಮೋಹನ್ ಸಾಯಿ ಅವರು ಏನು ಹೇಳ್ತಾರೆ ಅಂದರೆ, ಕಾಂಚನ, ನಿಮ್ಮ ಮೇಲೆ ದೇವರ ಹಸ್ತ ಇಡಲ್ಪಡ್ತಿದೆ, ದೇವರ ಹಸ್ತ ನಿಮ್ಮ ಮೇಲೆ ಇಡಲ್ಪಡ್ತಾ ಇದೆ, ನಿಮ್ಮದು ಹೋರಾಟ ವ್ಯತ್ಯಾಸ ನಾನು ಹೊರಗೆ ಹೇಳೋಕ್ಕೆ ಇಷ್ಟಪಡ್ತಿಲ್ಲ, ದೇವರು ನಿಮ್ಮ ಜೀವನನ ಬದಲಾಯಿಸ್ತಾರೆ ಅಂತ ಹೇಳಿದ ಕೂಡಲೇ,
ಕಾಂಚನ, ದೇವರ ಕರವು ನಿನ್ನನ್ನು ಮುಟ್ಟುತ್ತಾ ಇದೆ ಮಗಳೇ ಕಾಂಚನ. ನಿನ್ನ ಜೀವಿತದಲ್ಲಿ ಇರುವಂಥ ಆ ಹೋರಾಟಗಳು ಬಹಳ ವಿಚಿತ್ರವಾದದ್ದು. ಅದನ್ನು ನಾನು ಹೊರಗೆ ಹೇಳಲು ಬಯಸುವುದಿಲ್ಲ. ಆದರೆ ಯೇಸು ಇಂದು ನಿಮಗೆ ಬಿಡುಗಡೆ ಕೊಡುತ್ತಿದ್ದಾನೆ. ಇಂದಿನಿಂದ ನಿನ್ನ ಬದಲಾವಣೆಯನ್ನು ಕಾಣುವೆ. ನಿನಗೊಂದು ಹೊಸ ಕಾರ್ಯವನ್ನು ಯೇಸು ಮಾಡುತ್ತಾನೆ. ಹೊಸ ಜೀವಿತವನ್ನು ರೂಪಿಸಿ ಕೊಡುತ್ತಿದ್ದಾರೆ. ಯೇಸುವಿಗೆ ವಂದನೆ ಹೇಳು.
ಮೋಹನ್ ಬ್ರದರು ನನ್ನ ಹೆಸರು ಹೇಳಾದ್ಮೇಲೆ ನನ್ನ ಬೆನ್ನಿಂದ ಒಂದು ಕಪ್ಪು ಆತ್ಮ ಒಂದು ಹೊಗೆ ರೀತಿಯಾಗಿ ಹೋಯ್ತು. ಅದು ನಾನು ಚೆನ್ನಾಗಿ ನನ್ನ ಕಣ್ಣಲ್ಲಿ ನೋಡಿದೆ. ಅದಾದಮೇಲೆ ಬೆನ್ನಲ್ಲಿ ಹಾವು ಓಡಾಡೋ ಥರ ಇಲ್ಲ, ಭಯ ಅದೇನೂ ಇಲ್ಲ. ಅವತ್ತು ಪೂರ್ತಿಯಾಗಿ ನಾನು ತುಂಬ ಸಂತೋಷವಾಗಿದ್ದೆ. ನಮ್ಮ ಮನೆಯಲ್ಲಿ ದೇವ್ರ ಪ್ರಸನ್ನತೆ ತುಂಬ್ದಂಗಿತ್ತು. ಅವತ್ತು ರಾತ್ರಿ ಎಲ್ಲ ನಾನು ಚೆನ್ನಾಗಿ ನಿದ್ದೆ ಮಾಡಿದೆ. ಮಾರನೇ ದಿನ ಬೆಳಗ್ಗೆ ಎದ್ದೇಳುವಾಗ ನಾನು ತುಂಬ ಸಂತೋಷದಿಂದ ಉತ್ಸಾಹದಿಂದ ಇದ್ದೆ. ಆ ಥರ ನಾನು ಸಂತೋಷ ನೋಡೇ ಇರಲಿಲ್ಲ. ಇವಾಗ ಕುಟುಂಬವಾಗಿ ಪ್ರಾರ್ಥಿಸ್ತೀವಿ, ಸಭೆಗೆ ಹೋಗ್ತೀವಿ, ದೇವ್ರ ಕೃಪೆಯಿಂದ ಇವಾಗ ನಾವು ಚೆನ್ನಾಗಿದ್ದೀವಿ. ಅದಾದಮೇಲೆ ಏಸಪ್ಪನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿದ್ವಿ. ಏಸಪ್ಪಗೆ ಇಷ್ಟವಿಲ್ದಿದ್ದ ಕೆಲಸ ನಾವೇನು ಮಾಡಲ್ಲ. ನಮ್ಮ ಹೃದಯದಲ್ಲೂ ಸರಿ, ಇಲ್ಲ ನಮ್ಮ ಮನೆಯಲ್ಲೂ ಸರಿ, ಆತನಿಗೆ ಇಷ್ಟ ಇಲ್ದಿದ್ದು ಎಲ್ಲ ವಸ್ತುಗಳನ್ನ ಎಲ್ಲನೂ ನಾವು ತೆಗೆದು ಬಿಸಾಡ್ಬಿಟ್ವಿ. ಇವಾಗ ನಾವು ಪೂರ್ಣವಾಗಿ ಏಸಪ್ಪ ಮಕ್ಕಳಾಗಿ ನಂಬಿಕೆಯಿಂದಿದ್ದೀವಿ.
ಇವಾಗ ನಮ್ಮಮ್ಮ ಚೆನ್ನಾಗಿ ನಮ್ಮ ಹತ್ರ ಮಾತಾಡ್ತಾರೆ. ಇವಾಗ ಚೆನ್ನಾಗಿ ನಾರ್ಮಲಾಗಿದ್ದಾರೆ. ಫಸ್ಟ್ ಥರ ಕೋಪವಾಗಿ ಮಾತಾಡ್ದಿರ ಇವಾಗ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ.
ದೇವರು ನಾನೇನು ಕೊಟ್ಟಿಲ್ಲ, ನನ್ನ ಹೃದಯನ ಮಾತ್ರ ಕೊಟ್ಟೆ. ಅದಕ್ಕಾಗಿ ಏಸಪ್ಪ ನನ್ನ ಸೌಖ್ಯ ಕೊಟ್ಟರು. ಕುಟುಂಬವಾಗಿ ಪ್ರಾರ್ಥನೆ ಮಾಡ್ತೀವಿ, ವಾಕ್ಯ ಓದ್ತೀವಿ. ಕುಟುಂಬದಲ್ಲಿ ಸಮಾಧಾನ ಸಂತೋಷವನ್ನು ಏಸಪ್ಪ ಕೊಟ್ಟವ್ರೆ. 10 ವರ್ಷದಿಂದ ಇದ್ದಂಥ ಹೋರಾಟದಿಂದ ಏಸಪ್ಪ ಬಿಡುಗಡೆ ಕೊಟ್ಟವ್ರೆ. ಏಸಪ್ಪನಿಗೆ ಕೋಟಿ ಕೋಟಿ ವಂದನೆಗಳು.
ಪ್ರಿಯರಾದವರ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ದೇವರಾದ ಯೇಸುಕ್ರಿಸ್ತನು ಇಂದಿಗೂ ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡಿ ನಿಮ್ಮನ್ನು ಸಂತೋಷಪಡಿಸಲಿ. ಯೋಹಾನ 14ನೇ ಅಧ್ಯಾಯ 27ನೇ ವಾಕ್ಯದಲ್ಲಿ ಯೇಸು ಒಂದು ಅದ್ಭುತವಾದ ಕಾರ್ಯವನ್ನು ಹೇಳುತ್ತಾನೆ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಹೆದರಿಕೆ, ಕಳವಳ ಇಂದು ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ಕಾರ್ಯ ಒಂದು ಭಯವನ್ನು ಉಂಟು ಮಾಡುತ್ತಾ ಇದೆ. ವ್ಯಾಧಿ, ಸೈತಾನನ ಹೋರಾಟ, ಸನ್ನಿವೇಶಗಳು, ಸಾಲ ಸಮಸ್ಯೆ, ಯಾವುದೋ ಒಂದು ಕಾರ್ಯ ಒಂದು ಭಯವನ್ನು ಉಂಟು ಮಾಡುತ್ತಾ ಇದೆ. ಕೆಲವರಿಗೆ ಅರ್ಥವಾಗದೇ ಇರುವಂಥ ಒಂದು ಭಯ, ಮರಣ ಭಯ. ಈ ರೀತಿ ನೀವು ಭಯದಿಂದ ಬಾಧಿಸಲ್ಪಟ್ಟಿರಬಹುದು. ಇಂದು ಆ ಭಯದಿಂದ ದೇವರು ನಿಮಗೊಂದು ಬಿಡುಗಡೆ ಕೊಡಲಿದ್ದಾರೆ. ಅದಕ್ಕೆ ದೇವರು ಈ ಕಾರ್ಯಕ್ರಮ ನೋಡುವಂತೆ ಮಾಡಿದ್ದಾರೆ. ನೋಡಿರಿ, ಪ್ರೀತಿಯ ಸಹೋದರಿ ಕಾಂಚನ ಅವರ ಜೀವಿತದಲ್ಲಿ 10 ವರ್ಷಗಳಾಗಿ ಎಷ್ಟೊಂದು ಹೋರಾಟ, ದುರಾತ್ಮಗಳು, ಆ ದುರಾತ್ಮದಿಂದ ಉಂಟಾದಂಥ ಬಾಧೆ, ಆ ಸರ್ಪ. ಬೈಬಲ್ನಲ್ಲಿ ಹೇಳಲ್ಪಟ್ಟಿದೆ, ಪುರಾತನ ಸರ್ಪವಾಗಿರುವಂಥ ಘಟಸರ್ಪ, ಆ ಹಾವು. ಸೈತಾನನು ಹಾವಿನ ರೂಪದಲ್ಲೇ ಬಂದು ಅವಳನ್ನು ವಂಚಿಸಿ ಪಾಪದೊಳಗೆ ಮಾಡಿ ಶಾಪದೊಳಗೆ ಮಾಡಿಬಿಟ್ಟ. ಅದು ಒಂದು ಸರ್ಪದ ಆತ್ಮ. ಅದೇ ಅವರ ಬೆನ್ನಿನಲ್ಲಿ ಹಾವು ಹರಿಯುವಂತೆ ಇದ್ದರೆ ಅದು ಹೇಗಿರುತ್ತದೆ ಯೋಚಿಸಿ ನೋಡಿರಿ. ನಡೆಯುವಾಗ ನಿಲ್ಲುವಾಗೆಲ್ಲ ಒಂದು ಹಾವು ಬೆನ್ನಿನ ಮೇಲೆ ಹರಿಯುತ್ತಾ ಇರುವ ಹಾಗೆ ಇದ್ದರೆ ಹೇಗಿರುತ್ತದೆ ಯೋಚಿಸಿ. ಇದೆಲ್ಲ ನಂಬುವ ಹಾಗೆ ಇದೆಯಾ ಎಂಬುದಾಗಿ ಹೇಳುತ್ತಾರೆ. ನಂಬುವುದಕ್ಕಾಗದೇ ಇರುವಂಥ ರೀತಿಯಲ್ಲಿ ಇದೆ ಅಲ್ಲ. ರಾತ್ರಿ ನಿದ್ರಿಸುವುದಕ್ಕೆ ಆಗದು, ಭಯ. ಆದ್ದರಿಂದ ಯಾವಾಗಲೂ ಒಂದು ಕೋಪ, ಸಿಟ್ಟು ಬರುತ್ತಾ ಇರುತ್ತದೆ, ಬಹಳ ಬಾಧೆಗಳು. ಮತ್ತೊಬ್ಬರಿಗೆ ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಆಗದು. ಸೈತಾನನು ಉಂಟು ಮಾಡುವಂಥ ಈ ಬಾಧೆಗಳು ಮನುಷ್ಯರಿಂದ ಅರ್ಥ ಮಾಡಿಕೊಳ್ಳುವುದಕ್ಕೆ ಆಗದು. ಆ ರೀತಿಯಾಗಿ ಇಂದಿಗೂ ಕೂಡ ಅವನ ಕ್ರಿಯೆಗಳು ಇರುವುದನ್ನು ಸತ್ಯವೇದವು ತಿಳಿಸುತ್ತದೆ. ಮಾಟ ಮಂತ್ರಗಳು, ವಾಮಾಚಾರಗಳು ಅದರ ಬಗ್ಗೆ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಈಗಲೂ ಕೂಡ ಅದನ್ನು ನೋಡುತ್ತೇವೆ. ಈ ಸಹೋದರಿ ಕೂಡ ಆ ರೀತಿಯಾಗಿ ಬಾಧಿಸಲ್ಪಟ್ಟಿದ್ದರು. ಆದರೆ ನೋಡಿರಿ, ಯೇಸು ಎಂಬಂಥ ನಿಜವಾದ ದೇವರನ್ನು ಅರಿತ ಕೂಡಲೇ ಅವರಿಗೆ ಬಿಡುಗಡೆ. ಅದುವೇ ವಿಷಯ. ನೀವು ಇದರಿಂದ ಬಿಡುಗಡೆ ಹೊಂದಬೇಕು. ಅಲ್ಲಿ ಹೋಗಿ ಮಾಟಮಂತ್ರ ಮಾಡಿರಿ, ಇಲ್ಲಿ ಹೋಗಿ ವಾಮಾಚಾರ ಮಾಡಿರಿ ಅಂದರೆ ಅದಕ್ಕೆ ಹಣ ಕೇಳುತ್ತಾರೆ. 10,000, 20,000, 30,000 ಆ ರೀತಿ. ನೀವು ಹಣವನ್ನು ಕೊಟ್ಟು ಬಿಡುಗಡೆ ಸಿಗುತ್ತದೆ ಎಂದು ಅಂದುಕೊಂಡರೆ ಅದು ನಿಜವಾದ ಬಿಡುಗಡೆ ಆಗಿರುವುದಕ್ಕೆ ಸಾಧ್ಯವೇ ಇಲ್ಲ. ನೀವು ಚೆನ್ನಾಗಿ ಅರಿತುಕೊಳ್ಳಿ. ದೇವರು ಅನ್ನುವಾಗ ನಮಗೆ ಉಚಿತವಾಗಿ ಬಿಡುಗಡೆಯನ್ನು ಕೊಡಬೇಕು. ಅವರೇ ದೇವರು, ಎಲ್ಲವನ್ನೂ ಮೀರಿ ನಿಲ್ಲುವಂಥವರು. ಆತನ ಬಳಿ ಹೋಗಿ, ಅಪ್ಪ ನನಗೆ ಇದನ್ನು ಮಾಡಿ ಅಂದರೆ, ನೀನು ಹಣ ಕೊಡು, ಕಾಣಿಕೆ ಕೊಡು, ಅದು ಕೊಡು, ಇದು ಕೊಡು ಎಂದು ಕೇಳಿದರೆ ಅದರಿಂದ ನಿಮಗೆ ನಿಜವಾದ ಬಿಡುಗಡೆಯನ್ನು ಕೊಡುವುದಕ್ಕೆ ಸಾಧ್ಯವೇ ಇಲ್ಲ. ಅರಿತುಕೊಳ್ಳಿ, ಅದು ವಂಚಿಸುವಂಥ ಕಾರ್ಯಗಳು. ಆದರೆ ನಿಜವಾದ ದೇವರು ಅನ್ನುವಾಗ ಉಚಿತವಾಗಿ ಬಿಡುಗಡೆ ಕೊಡುವರು. ಈ ಸಹೋದರಿಗೆ ನೋಡಿರಿ, ಅವರ ಮಗಳು ಪ್ರಾರ್ಥನೆ ಮಾಡಿದಳು. ಅವಳೊಬ್ಬ ಚಿಕ್ಕ ಓದುವಂಥ ಮಗಳು ತಾನೆ. ಆ ಚಿಕ್ಕ ಮಗಳ ಪ್ರಾರ್ಥನೆಗೆ ಏಸು ಮರ್ಯಾದೆ ಕೊಡುತ್ತಾನೆ. ಅದುವೇ ಏಸು. ಆ ಒಂದು ನಂಬಿಕೆ. ಚಿಕ್ಕ ಮಕ್ಕಳು ಪ್ರಾರ್ಥನೆ ಮಾಡಿದರೂ ಅದ್ಭುತ ನಡೆಯುತ್ತದೆ. ಆ ರೀತಿ ಅವಳು ತನ್ನ ತಾಯಿಯ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಿದಾಗ ಅದ್ಭುತ ನಡೆಯಿತಲ್ಲ, ಬಿಡುಗಡೆ ಉಂಟಾಯಿತಲ್ಲ.
ಎಷ್ಟು ಅದ್ಭುತವಾದ ದೇವರು! ನೀವು ಯಾರನ್ನು ಹುಡುಕಿ ಅಲೆಯಬೇಕಾಗಿಲ್ಲ, ಮೋಹನ್ ಲಾಜರಸನ್ನು ಹುಡುಕಿ ಬರಬೇಕಾಗಿಲ್ಲ. ನೀವು ಪ್ರಾರ್ಥನೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಅದ್ಭುತ ನಡೆಯುತ್ತದೆ. ನೀವೇ ರೋಗಿಗಳ ಮೇಲೆ ಕೈ ಇಡಿರಿ, ನಿಮ್ಮ ಮನೆಯಲ್ಲಿ ಇರುವಂತವರ ಮೇಲೆ ಕೈ ಇಟ್ಟು ಯೇಸುವಿನ ಹೆಸರನ್ನು ಹೇಳಿರಿ, ಅದ್ಭುತ ನಡೆಯುತ್ತದೆ. ನಂಬಿಕೆಯಿಂದ ಪ್ರಾರ್ಥಿಸುವುದಾದರೆ ತಕ್ಷಣ ಅದ್ಭುತ ನಡೆಯುವುದನ್ನು ನೀವು ನೋಡುವಿರಿ. ಈ ಭಯ ಕಳವಳಗಳನ್ನು ಉಂಟು ಮಾಡುವುದು ದುರಾತ್ಮ. ಈ ದುರಾತ್ಮಗಳು, ಅದಕ್ಕೆ ಸೈತಾನ ಎಂದು ಹೆಸರು, ಪಿಶಾಚನು ಎಂಬುದಾಗಿ ಸತ್ಯವೇದದಲ್ಲಿ ಹೇಳಲ್ಪಟ್ಟಿದೆ. ದೆವ್ವಗಳು ಆ ರೀತಿಯಾಗಿ ಕೂಡ ಹೇಳಲ್ಪಟ್ಟಿದೆ. ಬೈಬಲಲ್ಲಿ ಇದೆಲ್ಲ ಬರೆಯಲ್ಪಟ್ಟಿದೆ. ದೆವ್ವಗಳು ಇಂದಿಗೂ ಲೋಕದಲ್ಲಿ ಕಾರ್ಯ ಮಾಡುತ್ತಾ ಇವೆ. ಅವು ಏನ್ ಮಾಡುತ್ತವೆ? ತಮ್ಮನ್ನು ದೇವರಾಗಿ ತೋರಿಸಿಕೊಳ್ಳುತ್ತವೆ. ಇದುವೇ ಸೈತಾನನ ಬಹಳ ದೊಡ್ಡ ತಂತ್ರ. ತನ್ನನ್ನು ಸೈತಾನನು ಎಂದು ತೋರಿಸಿಕೊಳ್ಳದೆ ದೇವರು ಎಂಬುದಾಗಿ ತೋರಿಸಿಕೊಳ್ಳುವನು. ಕುಲದೇವರು, ಮನೆ ದೇವರು, ಕಾಯುವ ದೇವರು, ಆ ದೇವರು ಎಂಬುದಾಗೆಲ್ಲ ತನ್ನನ್ನು ತೋರಿಸಿಕೊಂಡು ಏಮಾರಿಸಿ ಭಯಪಡಿಸಿ ದಾಸರನ್ನಾಗಿ ಮಾಡಿಕೊಳ್ಳುವನು. ಇದು ಲೋಕದಲ್ಲಿ ನಡೆಯುತ್ತಾ ಇರುವಂಥ ಒಂದು ಕಾರ್ಯವಾಗಿದೆ. ಆದರೆ ದೇವರು ಅಂದರೆ ಆ ರೀತಿ ಅಲ್ಲ. ಆತನು ಇಡೀ ಲೋಕಕ್ಕೆ ದೇವರು, ಎಲ್ಲರಿಗೂ ಆತನೇ ದೇವರು. ಈಗ ಯೇಸುವನ್ನು ನೋಡಿದರೆ, ನೀವು ಆಫ್ರಿಕಾ ಬೇರೆ ಯಾವ ದೇಶಕ್ಕೆ ಹೋದರೂ ಎಲ್ಲ ಕಡೆ ಯೇಸುವೆ. ನೀವು ಯುರೋಪ್ ದೇಶಗಳಿಗೆ ಹೋಗಿ ಅಲ್ಲಿ ಕೂಡ ಯೇಸುವೆ. ನೀವು ಮಿಡಲ್ ಈಸ್ಟ್ಗೆ ಹೋದರೆ ಅಲ್ಲಿ ಕೂಡ ಯೇಸುವೆ. ಎಲ್ಲ ಕಡೆಯೂ ದೇವರು ಅಂದರೆ ಯೇಸು, ಯೇಸು, ಯೇಸುವೆ. ಅಲ್ಲಿ ಒಂದು ದೇವರು, ಇಲ್ಲಿ ಅವರಿಗೆ ಬೇರೆ ಹೆಸರು, ಆ ದೇವರು ಇಲ್ಲಿ ಇಲ್ಲ, ಆ ರೀತಿಯೆಲ್ಲ ಇಲ್ಲ. ಅದು ಸೈತಾನನು ಆ ರೀತಿ ಕಾರ್ಯಗಳನ್ನು ಮಾಡಿಕೊಂಡು ಜನರನ್ನು ವಂಚಿಸುತ್ತಾ ಇರುವುದನ್ನು ನೀವು ಅರಿತುಕೊಳ್ಳಬೇಕು. ನೀವಿದನ್ನು ಸರಿಯಾಗಿ ಅರಿತುಕೊಂಡರೆ ನೀವು ಬಿಡುಗಡೆ ಹೊಂದುವಿರಿ. ಆದ್ದರಿಂದ ನಿಮ್ಮ ಇದನ್ನೆಲ್ಲ ಬಿಟ್ಟು ನಿಜವಾದ ಏಕದೇವರು ಯಾರೆಂಬುದನ್ನು ಹುಡುಕಲು ಆರಂಭಿಸಿ, ನಿಮಗೆ ತಿಳಿಯುತ್ತದೆ. ಯೇಸುವೇ ನಿಜವಾದ ದೇವರೆಂದು ಹೇಳುತ್ತಾರಲ್ಲ, ಅದು ನಿಜವಾ ನೋಡೋಣ ಎಂಬುದಾಗಿ ನೀವು ಹುಡುಕಿರಿ. ಅನೇಕ ದೇವರುಗಳ ಬಗ್ಗೆ ನೀವು ಹುಡುಕಿರಿ, ಸಂಶೋಧನೆ ಮಾಡಿರಿ. ನಾವು ಆ ರೀತಿ ಹುಡುಕಿ ದೇವರನ್ನು ಸಂಶೋಧನೆ ಮಾಡಿ ಎಲ್ಲ ಅರಿತುಕೊಳ್ಳುವುದಕ್ಕಾಗದು. ಆತನು ತನ್ನನ್ನು ಪ್ರಕಟಿಸಬೇಕು ಅಷ್ಟೇ. ಆತನು ನಮಗೆ ಪ್ರಕಟವಾಗಬೇಕು ಅಂದ್ರೆ ನಿಜವಾಗಿ ಹುಡುಕಿದರೆ ಆತನು ಪ್ರಕಟವಾಗುವನು. ನಿಜವಾಗಿ ನೀವು ಯೇಸುವನ್ನು ಹುಡುಕಿದರೆ ಯೇಸು ನಿಮಗೆ ತನ್ನನ್ನು ಪ್ರಕಟಪಡಿಸುವನು. ಇಂದು ನಿಮಗೆ ಅವಶ್ಯ ಒಂದು ಬಿಡುಗಡೆ. ನಮ್ಮ ಬಿಡುಗಡೆಗಾಗಿಯೇ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ತನ್ನನ್ನು ಬಲಿಯಾಗಿ ಕೊಟ್ಟನು. ಯೇಸು ಕ್ರಿಸ್ತನು ನಮ್ಮ ಪಾಪ, ಶಾಪ, ವ್ಯಾಧಿಗಳನ್ನೆಲ್ಲ ಶಿಲುಬೆಯಲ್ಲಿ ಹೊತ್ತು ಸೈತಾನನ ಕ್ರಿಯೆಗಳನ್ನು ಲಯ ಮಾಡುವುದಕ್ಕೆ ಯೇಸು ತೋರ್ಪಟ್ಟನು. ಬೈಬಲ್ನಲ್ಲಿ ಇದೆ. ಹಾಗಾದರೆ ಸೈತಾನನು ಭಯವನ್ನು ಉಂಟು ಮಾಡಿ ವ್ಯಾಧಿಯನ್ನು ತಂದು ದಾಸರನ್ನಾಗಿ ಮಾಡುತ್ತಾನಲ್ಲ, ಅವನ ಕ್ರಿಯೆಗಳನ್ನು ಲಯ ಮಾಡಿ ನಮಗೆ ಬಿಡುಗಡೆಯನ್ನು ಕೊಡುವುದಕ್ಕೆ ಮರಣವನ್ನು ಜಯಿಸಿ ಯೇಸು ಜೀವದಿಂದ ಎದ್ದನು. ಆತನು ಜೀವದಿಂದ ಎದ್ದದ್ದರಿಂದ ಸೈತಾನನಿಗೆ ಭಯ. ಮರಣವನ್ನು ಜಯಿಸಿ ಜೀವದಿಂದ ಎದ್ದವನು ಯೇಸು ಕ್ರಿಸ್ತನು. ಆದ್ದರಿಂದ ಯೇಸು ಸತ್ತು ಹೋಗಿರುವ ದೇವರಲ್ಲ, ಆತನ ಸಮಾಧಿ ಈಗಲೂ ಕೂಡ ಯೆರೂಸಲೇಮಿನಲ್ಲಿ ಇದೆ. ಅಲ್ಲಿ ಹೋಗಿ ಮೇಣದ ಬತ್ತಿ ಹೂವೆಲ್ಲ ಇಡುವುದಲ್ಲ. ಅಯ್ಯೋ, ಈ ದೇವರು ಸತ್ತು ಹೋದರು, ಜೀವದಿಂದ ಇಲ್ಲ, ಆ ರೀತಿಯೆಲ್ಲ ಇಲ್ಲ. ಆತನು ಜೀವದಿಂದ ಎದ್ದಿದ್ದಾನೆ. ಆದ್ದರಿಂದ ಸಮಾಧಿಗೆ ಗೌರವ ಕೊಡಬೇಕಾದ ಅವಶ್ಯಕತೆ ಎಲ್ಲ ಇಲ್ಲ. ಈಗಲೂ ಯೆರೂಸಲೇಮಿಗೆ ಹೋದರೆ ಇಲ್ಲಿಯೇ ಯೇಸುವನ್ನು ಇಟ್ಟಿದ್ದರು, ಆತನು ಪುನರುತ್ಥಾನನಾಗಿ ಜೀವದಿಂದ ಎದ್ದಿದ್ದಾನೆ ಎಂದು ಬರೆಯಲ್ಪಟ್ಟಿದೆ ಅಷ್ಟೇ. ಅಂದರೆ ಸತ್ತು ಜೀವದಿಂದ ಎದ್ದಿರುವಂಥ ದೇವರು. ಹಾಗಾದ್ರೆ ನೀವು ಕರೆದು ನೋಡಿರಿ, ಯೇಸುವೆ ನನಗೆ ಸಹಾಯ ಮಾಡಿ. ಯೇಸುವಿನ ಹೆಸರನ್ನು ಹೇಳಿರಿ, ಸೈತಾನ ನಡುಗುವನು. ಅದು ಯೇಸುವಿನ ರಕ್ತ, ಯೇಸುವಿನ ರಕ್ತ ಜಯ ಎಂಬುದಾಗೆಲ್ಲ ಹೇಳಿ ನೋಡಿರಿ, ಸೈತಾನ ನಡುಗಲು ಆರಂಭಿಸುವನು. ಆದ್ದರಿಂದ ನಿಮಗೆ ಉಚಿತವಾದ ಬಿಡುಗಡೆ ಈ ಮಗಳಿಗೆ ದೇವರು ಉಚಿತವಾಗಿ ಕೊಟ್ಟರಲ್ಲ. ಒಂದು ಭಯದ ಆತ್ಮ ನಿಮ್ಮನ್ನು ಪೀಡಿಸುತ್ತಾ ಇದೆ, ನಿದ್ರಿಸುವುದಕ್ಕಾಗುತ್ತಾ ಇಲ್ಲ, ನಿಮ್ಮೊಟ್ಟಿಗೆ ಮಾತನಾಡುತ್ತದೆ, ಆತ್ಮಹತ್ಯೆ ಮಾಡಿಕೊಂಡು ಸಾಯಿ ಎಂದು ಹೇಳುತ್ತದೆ. ಆ ರೀತಿ ಎಲ್ಲ ಬಾಧೆಗಳಿಂದ ಇಂದು ನಿಮಗೆ ಬಿಡುಗಡೆ. ನಿಮ್ಮ ಹೃದಯದಲ್ಲಿ ಆ ಒಂದು ಶಬ್ದ ಕೇಳುತ್ತಾ ಇದೆ, ಯಾರಿಗೆ ಹೇಳಿದರೂ ಕೂಡ ನಂಬುವುದಿಲ್ಲ. ಇದೆಲ್ಲ ನಿನ್ನ ಕಲ್ಪನೆ, ನೀನೇ ಅಂದುಕೊಳ್ಳುತ್ತಾ ಇದ್ದೀಯಾ, ಆ ರೀತಿಯಾಗೆಲ್ಲ ಹೇಳುತ್ತಾ ಇದ್ದಾರೆ. ಆದರೆ ನಿಜವಾಗಿ ನೀವು ಕಷ್ಟಪಡುತ್ತಾ ಇದ್ದೀರಿ. ಮತ್ತೊಬ್ಬರಿಂದ ಅರ್ಥ ಮಾಡಿಕೊಳ್ಳಲು ಆಗದು, ಆದರೆ ನನಗೆ ಗೊತ್ತು, ಯೇಸುವಿಗೆ ಗೊತ್ತು ನೀವು ಕಷ್ಟಪಡುತ್ತಾ ಇದ್ದೀರಿ. ಇಂದು ಯೇಸು ನಿಮಗೆ ಬಿಡುಗಡೆ ಕೊಡುವನು. ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದರೆ ಸಾಕು, ಬಿಡುಗಡೆ ಉಂಟಾಗುತ್ತದೆ. ಆದ್ದರಿಂದ ಈಗ ಒಂದು, ನೀವು ನಿಮ್ಮ ಹೃದಯದಲ್ಲಿ ಕೈ ಇಟ್ಟುಕೊಂಡು ಯೇಸುವಿನ ಹೆಸರನ್ನು ಹೇಳಿ ಪ್ರಾರ್ಥಿಸಬೇಕು. ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಬೇರೆ ಯಾರಾದರೂ ಆ ರೀತಿ ಕಷ್ಟಪಡುತ್ತಾ ಇರುವುದಾದರೆ ನೀವು ಕೈ ಇಟ್ಟು ಯೇಸುವಿನ ನಾಮದಲ್ಲಿ ಬಿಡುಗಡೆ ಉಂಟಾಗಲಿ ಎಂದು ಹೇಳಿರಿ. ಯೇಸುವಿನ ರಕ್ತ ಜಯ, ಯೇಸುವಿನ ರಕ್ತವನ್ನು ನಾನು ಪ್ರೋಕ್ಷಿಸಿ ಪ್ರಾರ್ಥಿಸುತ್ತೇನೆ. ಆ ರೀತಿ ಹೇಳಿ ಪ್ರಾರ್ಥನೆ ಮಾಡಿರಿ. ಈ ಕ್ಷಣವೇ ಬಿಡುಗಡೆ. ಸೈತಾನನ ಕಟ್ಟುಗಳು ಲಯವಾಗುತ್ತವೆ, ಎಲ್ಲ ಮಾಟಮಂತ್ರದ ಶಕ್ತಿಗಳು ಲಯವಾಗಲಿವೆ. ಈಗಲೇ ದೇವರ ಶಕ್ತಿಯು ಇಳಿಯಲಿದೆ. ಪ್ರಾರ್ಥನೆ ಮಾಡೋಣವ. ಹಾಗೆ ಸಾಧ್ಯವಾದರೆ ಇರುವಂತಹ ಸ್ಥಳದಲ್ಲಿ ಮೊಣಕಾಲು ಹಾಕಿಕೊಳ್ಳಿ. ರೋಗ ಇರುವಂತಹ ಸ್ಥಳದಲ್ಲಿ ನಿಮ್ಮ ಕೈಯನ್ನು ಇಟ್ಟುಕೊಳ್ಳಿ. ನಿಮ್ಮ ಕುಟುಂಬದಲ್ಲಿ ಬಾಧಿಸಲ್ಪಟ್ಟವರ ಮೇಲೆ ನಿಮ್ಮ ಕೈಗಳನ್ನು ಇಟ್ಟುಕೊಂಡು ಯೇಸುವಿನ ಹೆಸರನ್ನು ಹೇಳಿರಿ. ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ ದುಷ್ಟ ಸೈತಾನನೇ ನಿನ್ನನ್ನು ಖಂಡಿಸುತ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಭಯದ ದುರಾತ್ಮವೇ ನಿನ್ನನ್ನು ಖಂಡಿಸಿ ತೊಲಗಿಸುತ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಆತ್ಮಹತ್ಯೆಯನ್ನು ಪ್ರೇರೇಪಿಸುವಂತಹ ದುರಾತ್ಮವೇ ನಿನ್ನನ್ನು ಗದರಿಸುತ್ತೇನೆ. ಯೇಸು ಕ್ರಿಸ್ತನ ರಕ್ತ ಜಯ. ಯೇಸುವಿನ ರಕ್ತವನ್ನು ಪ್ರೋಕ್ಷಿಸುತ್ತೇನೆ. ಯೇಸುವಿನ ರಕ್ತ ಜಯ. ಭಯವನ್ನು ತರುವಂತ ಆತ್ಮ, ಆತ್ಮಹತ್ಯೆಯನ್ನು ಪ್ರೇರೇಪಿಸುವಂತ ಆತ್ಮ, ಬಲಹೀನತೆಯನ್ನು ತರುವಂತ ಆತ್ಮ, ದುಷ್ಟ ಸೈತಾನನ ಕ್ರಿಯೆಗಳು ತೊಲಗಿ ಹೋಗಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ಯೇಸುವಿನ ರಕ್ತವನ್ನು ಪ್ರೋಕ್ಷಿಸಿ ನಾನು ಪ್ರಾರ್ಥಿಸುತ್ತೇನೆ. ಆ ದುಷ್ಟ ಸೈತಾನನ ಕ್ರಿಯೆಗಳು ಈಗ ಲಯವಾಗಲಿ, ಬಿಟ್ಟು ತೊಲಗು ಯೇಸು ಕ್ರಿಸ್ತನ ನಾಮದಲ್ಲಿ ಖಂಡಿಸುತ್ತೇನೆ. ಈಗಲೇ ಈ ಕ್ಷಣವೇ ಬಿಡುಗಡೆ ಉಂಟಾಗುತ್ತಾ ಇದೆ. ಆ ಮನೆಯೊಳಗೆ ದೇವರ ಶಕ್ತಿ ಇಳಿಯುತ್ತಿರುವುದಕ್ಕಾಗಿ ವಂದನೆ. ದುರಾತ್ಮಗಳು ಬಿಟ್ಟು ಹೋಗುತ್ತಿರುವುದಕ್ಕಾಗಿ ವಂದನೆ. ಭಯದಾತ್ಮಗಳು ಕಿರುಚಾಡಿಕೊಂಡು ತೊಲಗುತ್ತಿರುವುದಕ್ಕಾಗಿ ವಂದನೆ. ಆತ್ಮಹತ್ಯೆಯನ್ನು ಪ್ರೇರೇಪಿಸುವಂತಹ ದುರಾತ್ಮವು ಲಯವಾಗುತ್ತಿರುವುದಕ್ಕಾಗಿ ಸ್ತೋತ್ರ. ರಾತ್ರಿ ನಿದ್ರೆಯನ್ನು ಕೆಡಿಸುತ್ತಿರುವಂತಹ ಸೈತಾನನ ಬಲವೆಲ್ಲ ಲಯವಾಗುತ್ತಿರುವುದಕ್ಕಾಗಿ ಸ್ತೋತ್ರ.
ಶರೀರದೊಳಗೆ ನುಸುಳಿ ವೇದನೆಯನ್ನುಂಟು ಮಾಡುತ್ತಿರುವಂಥ ಸರ್ಪದ ದುರಾತ್ಮವನ್ನು ಖಂಡಿಸುತ್ತೇನೆ ಯೇಸುವಿನ ನಾಮದಲ್ಲಿ. ಆ ಮಗಳನ್ನು ಬಿಟ್ಟು ತೊಲಗು, ಆ ಮಗನ ಯೋಚನೆಗಳನ್ನು ಬಿಟ್ಟು ತೊಲಗೆಂಬುದಾಗಿ ಯೇಸುವಿನ ನಾಮದಲ್ಲಿ ಖಂಡಿಸುತ್ತೇನೆ. ಯೇಸುವಿನ ರಕ್ತವನ್ನು ಮನೆಯೊಳಗೆ ಪ್ರೋಕ್ಷಿಸುತ್ತೇನೆ. ಬಿಡುಗಡೆ ಯೇಸುವಿನ ನಾಮದಲ್ಲಿ ಉಂಟಾಗಲಿ. ಈಗಲೇ ಮಾಟಮಂತ್ರದ ಶಕ್ತಿಗಳೆಲ್ಲ ಲಯವಾಗಲಿ ಯೇಸುವಿನ ನಾಮದಲ್ಲಿ. ಮಾಟಮಂತ್ರದ ಕ್ರಿಯೆಗಳು ಸುಟ್ಟು ಹೋಗಲಿ ಯೇಸುವಿನ ನಾಮದಲ್ಲಿ. ತಗಡುಗಳೆಲ್ಲ ಸುಟ್ಟು ಹೋಗಲಿ ಯೇಸುವಿನ ನಾಮದಲ್ಲಿ. ಈ ಕುಟುಂಬಗಳಿಗೆ ಬಿಡುಗಡೆ ಉಂಟಾಗಲಿ. ಇಗೋ, ನಿಮ್ಮ ಶಕ್ತಿ ಮುಟ್ಟಿದ್ದಕ್ಕಾಗಿ ಸ್ತೋತ್ರ. ಸೈತಾನನ ಕ್ರಿಯೆಗಳೆಲ್ಲ ಲಯವಾಗಿರುವುದಕ್ಕಾಗಿ ಸ್ತೋತ್ರ. ಬಿಡುಗಡೆ ಉಂಟಾದದಕ್ಕಾಗಿ ಸ್ತೋತ್ರ, ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯರಾದವರೇ, ದೇವರ ಶಕ್ತಿಯು ನಿಮ್ಮ ಮೇಲೆ ಇಳಿಯಿತು. ದುರಾತ್ಮಗಳು ಬಿಟ್ಟು ಹೋದವು. ಮಾಟಮಂತ್ರ ಶಕ್ತಿಗಳು ಲಯವಾಗಿವೆ. ಇಂದಿನಿಂದಲೇ ಬಿಡುಗಡೆ. ಭಯ ನೀಗಿತು. ದೇವರು ನಿಮ್ಮ ಸಂಗಡ ಇದ್ದಾರೆ. ದೇವರನ್ನು ಸ್ತುತಿಸಿರಿ. ಏಸುವೆ ಸ್ತೋತ್ರ, ಏಸುವೆ ಸ್ತೋತ್ರ, ಏಸುವೆ ನಿಮಗೆ ವಂದನೆ, ಏಸುವೆ ಸ್ತೋತ್ರ. ದೇವರನ್ನು ಸ್ತುತಿಸಿರಿ. ನಿಮ್ಮನ್ನು ಕರ್ತನಲ್ಲಿ ಬಲಪಡಿಸಿಕೊಳ್ಳಿರಿ. ಅದಕ್ಕಾಗಿ ಸತ್ಯವೇದವನ್ನು ಓದಿ. ಪ್ರತಿನಿತ್ಯ ಸತ್ಯವೇದದಿಂದ ಒಂದು ಅಧ್ಯಾಯವನ್ನು ಓದಿರಿ. ಮುಂಜಾನೆ ಎದ್ದು ಆತನೊಂದಿಗೆ ಪ್ರಾರ್ಥನೆಯಲ್ಲಿ ಮಾತನಾಡಿರಿ. ದೇವರು ನಿಮ್ಮನ್ನು ಸಂಧಿಸುವರು, ಮಾತನಾಡುವರು. ದೇವರು ನಿಮ್ಮನ್ನು ಮುಂದುವರೆದು ಆಶೀರ್ವದಿಸುವರು. ಯೇಸುವಿನ ಕುರಿತು ಇನ್ನೂ ಹೆಚ್ಚಾಗಿ ತಿಳಿಯಲು ಬಯಸುವುದಾದರೆ ನಮ್ಮನ್ನು ಸಂಪರ್ಕಿಸಿರಿ. ಒಂದು ಚಿಕ್ಕ ಪುಸ್ತಕ, ಅದನ್ನು ನಿಮಗೆ ಉಚಿತವಾಗಿ ಕಳುಹಿಸಿಕೊಡುತ್ತೇವೆ. ಚಿಕ್ಕ ಪುಸ್ತಕ, ಯೇಸುವಿನ ಕುರಿತಾಗಿ ನೀವು ಅರಿತುಕೊಳ್ಳಬಹುದು. ದೇವರ ಆಶೀರ್ವಾದ ನಿಮ್ಮೊಂದಿಗೆ ಇರಲಿ. ಆಮೇನ್.
ಪ್ರಿಯರಾದವರೇ, ಈ ದಿನದ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿತ್ತಾ? ಅನೇಕರ ಭಯ, ಕಳವಳ ಎಲ್ಲ ಬದಲಾಗಿದೆಯಲ್ಲ? ಏಸು ನಿಮಗೆ ಮಾಡಿದಂಥ ಅದ್ಭುತಗಳನ್ನು, ಮೇಲುಗಳನ್ನು ನಮಗೆ ತಿಳಿಸಲು ಮರೆಯಬೇಡಿ. ದೇವರ ಕೃಪೆ ನಿಮ್ಮೊಂದಿಗಿರಲಿ.
For further details and prayer support, Jesus Redeems Ministries, Nalumavadi, Thoothukudi District, 628211. Our phone number 080 3545 4545. God bless you.